ಏನಪ್ಪಾ ಅಂತ ಹೇಳಿದ್ರೆ, ನೀವು ಒಂದು ಕುರಿಗಳು ಏನಾದರೂ ಇಷ್ಟಪಡೋರಾದ್ರೆ ಇದರಲ್ಲಿ ಒಂದು ಮೈನ್ ಅಟ್ರಾಕ್ಷನ್ ಇದೆ. ಎರಡು ಲಕ್ಷ ರೂಪಾಯಿದು ನೂರ ಮೂವತ್ತೈದು ಕೆ ಜಿ ಕುರಿ ಒಂದಿದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡ್ರಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಹಕಾರ ಕೊಡಿ, ಲೈಕು ಶೇರ್ಸು ಮಾಡಿ, ಇನ್ನಷ್ಟು ಬೆಳೆಸಿ, ಇನ್ನಷ್ಟು ವಿಡಿಯೋಗಳನ್ನ ನಿಮ್ದಾಗಿಸ್ಕೊಳ್ಳಿ. ಇನ್ನೆಂಗೆ ಹೇಳಬೇಕು, ಅಡ್ವರ್ಟೈಸ್ ಥರನೇ, ಓಕೆನಾ?
ಲೇ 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 ಬಿಡ್ರೋ, ಸಾಕು ಬಿಡ್ರೋ, ಎಷ್ಟು ಫೋಟೋ ತೆಗಿತೀರಾ? ನಾನೇನು ಹೀರೋ ಇನ್ನೇನೋ, ನನ್ನ ಪಾಡಿಗೆ ನಾನು ಕೂತ್ಕೊಂಡಿರಕ್ಕೆ ಬಿಡ್ರೋ. ನಾನೇನು ಸಣ್ಣ ಇದ್ದೀನ ಪದೇ ಪದೇ ಕುಂತ್ಕೊಂಡು ಎದ್ದೊಳೋದಕ್ಕೆ ನಿಮಗೆ ಪೋಸುಗಳು ಕೊಡೋಕ್ಕೆ? ಹ್ಞೂ, ಎತ್ಕೊಂಡು ಬಾಪ್ಪ, ಎತ್ಕೊಂಡು ಬಾ, ಇಟ್ಬಿಡು ನನ್ನ ಬಾಯಲ್ಲಿ ಕ್ಯಾಮ್ರಾನ.
ಸ್ನೇಹಿತರೆ, ಇವತ್ತೇನಪ್ಪ ಅಂತ ಹೇಳಿದ್ರೆ ಸಪ್ಪಲಮ್ಮ ದಿನ್ನೆಯಲ್ಲಿ ಭಾರಿ ದನಗಳ ಜಾತ್ರೆಗೆ ಬಂದಿದ್ದೀರಿ. ಸೊ ಇಲ್ಲೊಂದು ವಿಶೇಷ ಆಕರ್ಷಣೆ ಒಂದು ಕೇಂದ್ರ ಬಿಂದುವಾಗಿತ್ತು. ಸುಮಾರು ಜನ ನಿಂತ್ಕೊಂಡಿದ್ರು. ಸೊ ಏನೇ ಇರ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಒಬ್ರು ಗೆಸ್ಟು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಅಲ್ಲೇ ಅಲ್ಲೇ ಈಗಳಪ್ಪ ಇವನೊಬ್ಬನು ಬಂದು ಇಷ್ಟೊತ್ತು ಫಿಸಿಕಲಿ ಟಾರ್ಚರ್ ಕೊಡ್ತಾಯಿದ್ರು, ಇವನು ಮೆಂಟಲಿ ಟಾರ್ಚರ್ ಕೊಡೋಕೆ ಬಂದವನಲ್ಲ, ಇವನೇನೇನು ಹೇಳ್ತಾನೋ ಇನ್ನ.
ಸೊ ಅದಕ್ಕೆ ಅವ್ರ ಬಗ್ಗೆ ಮಾಹಿತಿ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಬಂದಿದ್ದೀರಿ. ಈಗ ಅವ್ರ ಜೊತೆ ಮಾತಾಡೋಣ ಬನ್ನಿ, ಓನರ್ ಜೊತೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರಕ್ಷಿತ್ ಅಂತ.
ನಿಮ್ಮೂರ?
ಮಾಲೂರು.
ಮಾಲೂರೇನಾ? ಇದು ಯಾವ ಜಾತಿಗೆ ಸೇರಿರೋ ಅಂತ? ಇದಣ್ಣ Dorper ಜಾತಿಗೆ ಸೇರೋ, South African breed.
Dorper, South African breed.
Sir, ಇದು ಈಗ ಇದಕ್ಕೆ ಎಷ್ಟು ಏಜ್ ಆಗಿದೆ?
ಒಂದು ವರ್ಷ ಎಂಟು ತಿಂಗಳು.
ಒಂದು ವರ್ಷ ಎಂಟು ತಿಂಗಳು.
ಏನೋ ವಯಸ್ಸೆಲ್ಲ ಕೇಳ್ತಾ ಇದೀಯಾ, ಮದುವೆ ಮಾಡಿಸ್ತೀಯೇನೋ ನನ್ಕ ನೀನು?
ಈಗ ಏನೇ ಈಗ ಜಾತ್ರೆಯಲ್ಲಿ ಇದನ್ನ ಏನು ಸೇಲಿಂಗ ಅಥವಾ ಪ್ರದರ್ಶನಕ್ಕೆ ತಂದಿರೋದಾ?
ಸೇಲ ಯಾರಿಗಾನ ಬೇಕಂದ್ರೆ ಸೇಲ್ ಮಾಡ್ತೀರಿ, ಇಲ್ಲಾಂದ್ರೆ ಪ್ರದರ್ಶನ.
ಹೌದಾ, ಓಕೆ. ತುಂಬಾನೇ ಚೆನ್ನಾಗಿ ಇದು ಮಾ ಸಾಕಿದ್ದೀರಾ ಸರ್. ಮತ್ತೆ ಇದರ ವಿಶೇಷತೆಗಳೇನಾದರೂ ಹೇಳ್ತೀರಾ? ಅಂದ್ರೆ ಎಷ್ಟು ತಿಂಗಳಲ್ಲಿ ಎಷ್ಟು ಬೆಳವಣಿಗೆ ಆಗುತ್ತೆ, ಯಾವ ರೀತಿ ಅಂದ್ರೆ?
ನೋಡಿ, ಒಂದು ವರ್ಷ ಎಂಟು ತಿಂಗಳು ಮರಿ, ನಾಲ್ಕಲ್ಲಿ ಮರಿ, ನೂರ ಮೂವತ್ತೈದು ಕೆ ಜಿ ಇದೆ.
ಹಾ, ನೂರ ಮೂವತ್ತೈದು ಕೆ ಜಿ. ಇದು ಸುಮ ಸುಮಾರು ಜನ ಹೇಳ್ತಾರೆ ಈಗ ಒಂದು ಮೂರು ತಿಂಗಳು ಮರಿ ತಗೊಂಡ್ರೆ ಸುಮಾರು ಮೂವತ್ತು ಕೆ ಜಿ ಅಷ್ಟು ತೂಗುತ್ತೆ ಅಂತ ಹೇಳ್ತಾರೆ, ನಿಜನಾ?
ಹ್ಞೂ, ಬರುತ್ತೆ.
ಬರುತ್ತಾ ಅಷ್ಟು? ಮತ್ತೆ ನೀವು ಬ್ರೀಡಿಂಗ್ ಪರ್ಪಸ್ಗೆ ಏನಾದರೂ ಬಳಕೆ ಮಾಡಿದ್ದೀರಾ ಇದನ್ನ, ಯಾವ ರೀತಿ ಅಂತ?
ಇನ್ನ ಯಾವುದು ಅದಕ್ಕೆ ತಕ್ಕಂತ ಹೆಣ್ಮರಿಗಳು ಯಾವೂ ಇಲ್ಲ,
ಹ್ಮ್ ಇಲ್ಲಿ ಲೋಕಲ್ ಇದರಲ್ಲಿ ಯಾವುದಕ್ಕೂ ಮಾಡ್ತಿಲ್ಲ.
ಯಾವೂ ಇಲ್ಲ, ಯಾವ ಹೆಣ್ಮರಿ ಅದಕ್ಕೆ ತಕ್ಕಂತ ಮರಿಗಳು ಯಾವೂ ಇಲ್ಲ.
Okay okay. ಮತ್ತೆ ಅಣ್ಣ, ಇದ್ರ ಇದ್ರದ್ದು ವಿಶೇಷತೆ ಇನ್ನೇನಾದ್ರು ಇದೆಯಾ? ಅಥವಾ ಒಂದು ಇದ್ರ ಬೆಲೆಗಳನ್ನ ಹೇಳೋದಾದ್ರೆ ಏನಾದ್ರು ಐಡಿಯಾ ಇದೆಯಾ?
ಬೆಲೆ ನಾವು ಎರಡು ಲಕ್ಷ ಹೇಳ್ತಾ ಇದೀವಿ ಇವಾಗ.
ಎರಡು ಲಕ್ಷ ಈಗ ಇದಕ್ಕೆ ಹೇಳ್ತಾ ಇರೋದು. ಸೊ
ಎಲೆ ಎಲೆ ನನ್ನ ಬಿಡ್ರೋ ನನ್ನ, ಇವ್ನು ಯಾವನೋ ಹಿಂಗೆ ಬಂದು ತಲೆ ತಿಂತವನೆ, ಹೋಗಿ ಗುದ್ಬಿಡ್ತೀನಿ ಒಂದೇ ಸಲ.
ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಬಂದು ಇಲ್ಲಿ ಇವ್ರನ್ನ ಮೀಟ್ ಮಾಡ್ಬೋದು. ಆ, ಮತ್ತೆ ಏನಣ್ಣ ಇದು ಗೋಲ್ಡ್ ಚೈನ್ ಏನೋ ಹಾಕ್ಬಿಟ್ಟಂಗಿದ್ದೀರಾ? ಗೋಲ್ಡಾ?
ಸುಮ್ಮನೆ ಇಲ್ಲ, ಗೋಲ್ಡ್ ಅಲ್ಲ,
ಅದೇ ಅದ್ರ
ಆಹಾ ಬಂದ್ಬಿಡು, ಗೋಲ್ಡ್ ಹಾಕ್ಬಿಡ್ತಾರೆ, ದೇಪ್ಕೊಂಡು ಹೋಗ್ಬಿಡಿಯಾ ಇಲ್ಲಿ.
ಅಂತೆ. ಸೊ ಇದು ವಿಶೇಷವಾಗಿ ಕಾಣಿಸ್ತಾ ಆಕರ್ಷಣೆ ಆಕರ್ಷಣೀಯವಾಗಿ ಅದಕ್ಕೊಂದು ಕಂಟೆಂಟ್ ಕೊಡೋಣ ಅಂತ ಬಂದಿದ್ದೀನಿ. ಆ, ಇನ್ನ ಜಾತ್ರೆದಲ್ಲಿ ಇನ್ನ ಜಾಸ್ತಿ ಇದೆ ತೋರ್ಸೋದು, ತೋರಿಸ್ತಾ ಇರ್ತೀನಿ, ನೋಡ್ತಾ ಇರ್ರಿ.
ಹಂಗ
ಅಣ್ಣ, ನಿಮ್ಮ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅಕಸ್ಮಾತ್ ಇಂಟ್ರೆಸ್ಟ್ ಯಾರಿಗಾದ್ರೂ ಇದ್ದು,
ಹಾ
ನಿಮ್ಮನ್ನ ಇಂಟ್ರೆಸ್ಟ್ ಯಾರಾದ್ರೂ ಇದ್ದು ಪರ್ಚೇಸ್ ಮಾಡೋರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನೀವು ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ.
contact
ಹೇಳಿ.
nine seven four zero double nine six five double four.
Okay, ಖಂಡಿತ ಇದನ್ನ ಒಂದು ವಿಡಿಯೋ ಅಪ್ಡೇಟ್ ಮಾಡಿರ್ತೀನಿ. ಯಾರಾದ್ರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೇಳಿದ್ರೆ ಒಂದ್ ಸ್ವಲ್ಪ ತಿಳುವಳಿಕೆ ಕೊಡ್ರಿ. ಮತ್ತೆ ಇದು ಒಂದೇ ಇದೆಯಾ ಇಲ್ಲ ಇನ್ನ ನೀವು ಸಾಕಿದ್ದೀರಾ ಜಾಸ್ತಿ ಏನಾದ್ರು?
ಇದು ಒಂದೇ ಇರೋದು.
ಈಗ ಒಂದೇ ಇದೆ. ಇದೇನಿದು ಹಸುಗಳ ಜೊತೆ ಇದ್ದು ಇದ್ದು ಅದು ಹಸುಗಳ ತರನೇ ಮಾಡ್ತಾ ಇದೆ. ಸಾಕ್ ಬಿಡ್ರು, ಎಷ್ಟೊತ್ತು ನಮ್ಮ ಹಿಂಸೆ ಕೊಡ್ತೀರಾ ಅಂತ ಆಯ್ತು ಅದನ್ನು, ಅದಕ್ಕೆ ನಾವು ನಿಲ್ಲಿಸ್ತಾ ಇದೀನಿ.
ಅಲ್ಲಿ ಏರ್ ಕಟ್ ಮಾಡ್ತಾರಲ್ಲ, ಅದನ್ನ ತೆಗೀರಿ ನೋಡ್ರಲ್ಲಿ ಹೆಂಗಿದೆ ಅಂತ.
ಬನ್ನೂರಮ್ಮ ಬನ್ನೂರು.
ಸಿಂಹ ಸಿಂಹ
ಸ್ನೇಹಿತರೆ, ಭಾರಿ ಗಾತ್ರದ ಎತ್ತುಗಳನ್ನ ಮತ್ತೆ ಬ್ರೀಡಿಂಗ್ ಎತ್ತುಗಳನ್ನೆಲ್ಲ ನೋಡಿದ್ದಾಯ್ತು. ಈಗ ಒಂದು ಪುಟ್ಟದಾದ ಗಾತ್ರದ ಒಂದು ಇದನ್ನ ನೋಡೋಣ.
ಎಲ್ಲ ಯೂಟ್ಯೂಬ್ ಚಾನಲ್
ಇದು ಬಂದು ಏನಪ್ಪಾ ಅಂತ ಹೇಳಿದ್ರೆ ಪುಟ್ಟದಾಗಿ ಒಳ್ಳೆ ಕುರಿ ಮರಿ ತರ ಬೆಳೆಯುತ್ತಂತೆ, ಜಾಸ್ತಿ ದೊಡ್ಡದಾಗೇನು ಬೆಳೆಯೋದಿಲ್ಲಂತೆ.
ಫಾರ್ಮರ್ಸ್ ಕಾರ್ನರ್ ಅಂತ ಇವ್ರು. Agritech Kannada, farmers corner ಇವರು ಅಗ್ರಿಟೆಕ್ ಕನ್ನಡ.
ಸೊ ಮನೆಯಲ್ಲಿ ಒಂದು ಆಸಕ್ತಿ ಇರೋರು ಪುಟ್ಟದಾಗಿ ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಂಥವ್ರು ಇಂಥದನ್ನ ಸಾಕೋಬಹುದು. ತುಂಬಾ ಮುದ್ದಾಗಿ ಚೆನ್ನಾಗಿರ್ತದೆ. ಇದು ಬಂದು ಆಂಧ್ರಗೆ ಸೇರಿರುವಂತ ತಳಿನಂತೆ. ನೋಡಿ ಎಷ್ಟು ಚೆನ್ನಾಗಿ ಹುಲ್ಲು ಮೇಯ್ತಾ ಇದೆ. ಸೊ ಇದೊಂದು ಇಂಟ್ರೆಸ್ಟಿಂಗ್ ಆಗಿತ್ತು, ದೊಡ್ಡ ದೊಡ್ಡ ಎತ್ತುಗಳ ಮಧ್ಯೆ, ಅದಕ್ಕೆ ಮಾಡ್ಬೇಕನ್ನಿಸ್ತು, ವಿಡಿಯೋ ಮಾಡ್ತಾ ಇದ್ದೀನಿ.
ಹಂಗೆ ಹಂಗೆ ಕಂಟಿನ್ಯೂ ಮಾಡಿದೆ. ಅಲ್ಲಿ ಹೇರ್ ಸ್ಟೈಲ್ ಕುರಿ ತೋರ್ಸ್ರಲ್ಲಿ.
ಮತ್ತೆ ಈ ಪಕ್ಕದಲ್ಲಿ ಇಲ್ಲೊಂದು ಗಮನಿಸ್ರಿ, ಎಲ್ಲಾರ್ಗು ಈ ನಮ್ಮ ಜನಗಳ ಜನಗಳು ಯಾವ ರೀತಿ ಹೇರ್ ಸ್ಟೈಲ್ಗಳು ಮಾಡ್ಕೊಂತೀರೋ ಆ ತರ ಹೇರ್ ಸ್ಟೈಲು ಇದಕ್ಕೂ ಮಾಡ್ಸಿದ್ದಾರೆ. ಇದು ಏನ್ ಹೇರ್ ಸ್ಟೈಲ್ ಅನ್ನೋದು ನನ್ಗಂತೂ ಗೊತ್ತಾಗ್ತಾ ಇಲ್ಲ.
ಹಿಂದ್ಗಡೆ ತೋರ್ಸ,
ಯಾರಾದ್ರೂ ಕಾಮೆಂಟ್ ಮಾಡೋರಿದ್ರೆ ಕಾಮೆಂಟ್ ಮಾಡ್ಬೋದು.
ಬನ್ನೂರು ಮರಿ,
ಹೇರ್ ಹತ್ರ ಹೋಗಿ ತೋರ್ಸ ಹೇರ್ ಸ್ಟೈಲ್ ಹೆಂಗಿದೆ.
ಬನ್ನೂರು ಮರಿ.
ಡಿಫ್ರೆಂಟ್ ಆಗಿದೆ ಹೇರ್ ಸ್ಟೈಲ್ ಇದರದ್ದು. ಹಂಗೆ ಇರೋ, ನಿನ್ನೆ ವಿಡಿಯೋ ಮಾಡ್ತಾ ಇರೋದು, ಹಂಗೆ ನಿಂತ್ಕೋ. ವೆರಿ ಗುಡ್, ಸೂಪರ್. ನೋಡ್ದ ಹಿಂಗೆ ತೆಲ್ದಿರೋ ಐತೆ, ಬೈಬಿಡು ಒಂದ್ಸಲ ಸಾಕು ಹೋಗೋ, ಎಷ್ಟೊತ್ತು ಹಿಡಿತೀಯ ಅಂತ.